ಒಂದು ದಿನಕ್ಕೆ ನಾನು ಎಷ್ಟು ಬ್ಲೌಸು ಡ್ರೆಸ್ಸು ಸ್ಟಿಚ್ ಮಾಡ್ತೀನಿ, ಹಾಗೆಯೇ ಬ್ಲೌಸಿಗೆ ಏನು ರೇಟ್ ಇದೆ, ಡ್ರೆಸ್ಸಿಗೆ ಏನು ರೇಟ್ ಇದೆ, ಪ್ಲೇನ್ ಬ್ಲೌಸ್ಗೆ ಯಾವ ರೇಟ್ ತೊಗೊತೀನಿ, ಲೈನಿಂಗ್ ಹಾಕಿದ್ರೆ ಯಾವ ರೇಟ್ ಅನ್ನೋದನ್ನು, ಡಿಸೈನ್ ಬ್ಲೌಸ್ಗೂ ಕೂಡ ಎಷ್ಟು ರೇಟ್ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇದು ಏನಿದೆ, ಇದು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರೋವಂಥ ಫ್ರಾಕ್ಗಳು ಇವು ಸಣ್ಣ ಮಕ್ಕಳಿಗೆ, ಹಾಗೆಯೇ ಒಂದು ದೊಡ್ಡವ್ರದ್ದು. ಇದನ್ನು ನಾನು ನೆಟ್ ಏನಿದೆ ಇದನ್ನು ಸಪ್ರೇಟಾಗಿ ನಾನು ಪೀಸ್ ತೊಗೊಂಡು ಈ ಥರ ಸ್ಟಿಚ್ ಮಾಡಿರೋದು ಇದು. ಇದು ಮಕ್ಕಳಿಗೆ ಎರಡು, ಇದು ದೊಡ್ಡವ್ರಿಗೊಂದು ಮತ್ತು ಹಾಗೆಯೇ ಸಣ್ಣವ್ರಿಗೊಂದು. ಇದು ದೊಡ್ಡವ್ರಿಗೆ ಬಂದು 300 ರೂಪಾಯಿ, ಚಿಕ್ಕ ಮಕ್ಕಳದು ಒಂದು ಪೀಸ್ 200 ರೂಪಾಯಿ ತೊಗೊತೀನಿ ಫ್ರೆಂಡ್ಸ್ ಇದಕ್ಕೆ. ಇಲ್ಲಿ ನೋಡಿ, ಇದು ಏನಿದೆ, ಇದು ಲೈನಿಂಗ್ ಡಬಲ್ ಬ್ಲೌಸ್ ಇದೆ. ಇದು ನೆಕ್ ಇಷ್ಟು ಮಾತ್ರ ಇತ್ತಿದು, ಅವರಿಗೆ ಸ್ವಲ್ಪ ಡೀಪ್ ಬೇಕು ಅಂತಿರೋದಕ್ಕೆ ಮತ್ತೆ ನಾನು ಇನ್ನೊಂದು ರೌಂಡ್ ಶೇಪಲ್ಲಿ ತೆಗೆದು ಈ ರೀತಿಯಾಗಿ ಇದನ್ನ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್ 150 ರೂಪಾಯಿ. ಹಾಗೆ ಇಲ್ಲೊಂದು ಬ್ಲೌಸ್ ಇದೆ, ಇದಕ್ಕೂ ಕೂಡ ಅಷ್ಟೇ 150 ರೂಪಾಯಿ. ಲೈನಿಂಗು ನಂದೇ, ನಾನು ಲೈನಿಂಗ್ ಹಾಕಿದ್ರೆ 150 ರೂಪಾಯಿ ಒಂದು ಬ್ಲೌಸ್ಗೆ. ಅವರೇ ಲೈನಿಂಗ್ ಬಟ್ಟೆ ಕೊಟ್ಟರೆ 120 ರೂಪಾಯಿ ಇದೆ ಫ್ರೆಂಡ್ಸ್. ತುಂಬಾ ಕಡಿಮೆ ರೇಟು. ಇದು ನೋಡಿ, ಇದು ಒಂದು ಈ ಥರ ಬೋಟ್ ನೆಕ್ಕಲ್ಲಿ ಡಿಸೈನ್ ಮಾಡೋಕ್ಕೆ ಹೇಳಿದರು ಇದಕ್ಕೆ. ಅದಕ್ಕೆ ಇದನ್ನು ಸ್ಲೀವ್ಗೆ ಬಂದು ಪಫ್ ಸ್ಲೀವ್ ಇದೆ, ಇದು ರೌಂಡ್ ಶೇಪಲ್ಲಿ. ಇದಕ್ಕೆ ನಾನು ತೊಗೊಂಡಿರೋದು 300 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಅಸ್ತರ್ ಬಟ್ಟೆ ಲೈನಿಂಗು ನಮ್ಮದೇ ಎಲ್ಲ, ಅದು ನಾನೇ ಹಾಕಿರೋದು. ಒಬ್ಬೊಬ್ರು ಏನು ಮಾಡ್ತಾರೆ, ಲೈನಿಂಗ್ ಅವರೇ ಕೊಟ್ಬಿಟ್ಟಿರ್ತಾರೆ, ಇದಕ್ಕೆ ನಾನೇ ಹಾಕಿರೋದು. ಇದು ನೋಡಿ ಫ್ರೆಂಡ್ಸ್, 7 ಪೀಸ್ ಇದೆ ಇದು. ಇನ್ನು ಇದನ್ನು ಸ್ಟಿಚ್ ಮಾಡಬೇಕು. ಈ ಥರ ಬ್ಲೌಸಿಗೆ ನಾನು ತೊಗೊಳ್ಳೋದು 60 ರೂಪಾಯಿ ತೊಗೊತೀನಿ ಪ್ಲೇನ್ ಬ್ಲೌಸಿಗೆ. ನೋಡಿ, ಇದು ಡ್ರೆಸ್ಸು ಒಬ್ರದ್ದೇ, ಇದು 3 ಡ್ರೆಸ್ಸು ಸ್ಟಿಚ್ ಮಾಡಿಸಿದ್ದಾರೆ. ಇದಕ್ಕೆ ಲೈನಿಂಗು ಸೇರಿ 300 ರೂಪಾಯಿ, ಒಂದು ಟಾಪು ಪ್ಯಾಂಟ್ ಎರಡಕ್ಕೂ ಸೇರಿ 300 ರೂಪಾಯಿ ತೊಗೊಂಡಿದ್ದೀನಿ ಇದಕ್ಕೆ. ಲೈನಿಂಗ್ ಅವರೇ ಕೊಟ್ಟರೆ 250 ರೂಪಾಯಿ ಕೊಡ್ತಾರೆ, ಲೈನಿಂಗ್ ನಾವೇ ಹಾಕಿದ್ರೆ 300 ರೂಪಾಯಿ. ನಮ್ಮದು ಸಣ್ಣ ಹಳ್ಳಿಯಾಗಿರೋದ್ರಿಂದ ತುಂಬಾ ಕಡಿಮೆ ರೇಟಿದೆ. ಇನ್ನು ಈಗನ್ನ ಪರವಾಗಿಲ್ಲ, ಮೊದಲು ನಾನು ಬಂದು ಹೊಸ್ತ್ರಲ್ಲಿ 10 ರೂಪಾಯಿ ಇತ್ತು ಒಂದು ಬ್ಲೌಸಿಗೆ, ಆವಾಗಲೇ ಸ್ಟಿಚ್ ಮಾಡಿದ್ದೀನಿ ಅಂತೆ. ಇನ್ನು ಇವಾಗ ಈ ರೇಟ್ ಬೆಟರ್ ಅಂದ್ಕೊತೀನಿ. ಇದೂ ಅವ್ರದ್ದೇ, ಒಬ್ರದ್ದೇ ಇದು 3 ಜೊತೆ ಸ್ಟಿಚ್ ಮಾಡಿಸಿರೋದು. ಇದಕ್ಕೂ ಅಷ್ಟೇ 300 ರೂಪಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನೆಕ್ಕಿಗೆ ಸ್ವಲ್ಪ ಪೈಪಿಂಗ್ ಮಾಡಿ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಗೂ ಕೂಡ ಪ್ಯಾಂಟ್ ಪೀಸ್ನೇ ಅಟ್ಯಾಚ್ ಮಾಡಿದ್ದೀನಿ, ಹಾಗೆ ಬಾಟಮಲ್ಲಿ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದು ಪ್ಯಾಂಟ್ ಟಾಪು ಎರಡು ಸೇರಿ ಇದಕ್ಕೆ 300 ರೂಪಾಯಿ ನಮ್ಮ ಕಡೆ ಇರೋ ರೇಟ್. ನಿಮ್ಮ ಕಡೆ ಯಾವ ಥರ ಎಲ್ಲ ರೇಟ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಕಡಿಮೆ ಇದೆ ಅಲ್ವಾ ನಮ್ಮ ಕಡೆ. ಇದು ನೋಡಿ, ಇದು ಕೂಡ ಅಷ್ಟೇ ಡೈಲಿ ಯೂಸ್ಗೆ ಏನೂ ಡಿಸೈನ್ ಬೇಡ, ಪ್ಯಾಚ್ ವರ್ಕ್ ಬೇಡ ಅಂತ ಹೇಳಿದ್ರು. ಅದಕ್ಕೆ ಸಿಂಪಲಾಗಿ ಬರೀ ಪೈಪಿಂಗ್ ಅಷ್ಟೇ ಮಾಡಿ ಈ ರೀತಿ ಪ್ಲೇನಾಗಿ ಸ್ಟಿಚ್ ಮಾಡಿಸಿದ್ದಾರೆ. ಇದಕ್ಕೂ 300 ರೂಪಾಯಿ. ಇಷ್ಟಕ್ಕೆ 3 ಡ್ರೆಸ್ಸಿಗೆ 900 ಆಯಿತಾ ಅಂತಾರೆ. ಡ್ರೆಸ್ ರೇಟ್ ತುಂಬಾ ಇದೆ ಆದ್ರೂ. ಇದು ನೋಡಿ, ಇದು ಪ್ಲೇನ್ ಬ್ಲೌಸ್, ಇದಕ್ಕೂ ಕೂಡ 60 ರೂಪಾಯಿ, ಬರೀ 60 ರೂಪಾಯಿ ಒಂದು ಬ್ಲೌಸು. ಇದರಲ್ಲಿ 2 ಸ್ಟಿಚ್ ಮಾಡಿದ್ದೀನಿ, ಹಾಗೆ ಇನ್ನೂ ಒಂದಿದೆ, ಅದು ಕೂಡ ಸ್ಟಿಚ್ ಮಾಡಬೇಕು. ಇದರಲ್ಲಿ ಒಂದಷ್ಟು ಇವು ಸ್ಯಾರಿ ಪೀಸ್ಗಳಿದೆ ಡೈಲಿ ಯೂಸ್ಗೆ ಅಂತ. ಇವಕ್ಕೆಲ್ಲ ಲೈನಿಂಗ್ ಹಾಕಿ ಸ್ಟಿಚ್ ಮಾಡುವಂಥದ್ದು ಒಂದು 6 ಪೀಸ್ ಇದೆ. ಇವು ಕೂಡ 6 ಪೀಸ್ ಡಬಲ್ ಇದ್ದಾವೆ, ಲೈನಿಂಗ್ ಹಾಕಿ ಸ್ಟಿಚ್ ಮಾಡಬೇಕು. ಇದು ಇವ್ರದ್ದು ಒಟ್ಟು ಟೋಟಲ್ 12 ಬ್ಲೌಸ್ ಇತ್ತು. ಇದು 6 ಪ್ಲೇನ್ ಏನಿದೆ ಇವನ್ನೆಲ್ಲ ಸ್ಟಿಚ್ ಮಾಡಿದ್ದೀನಿ. ಇನ್ನೂ 6 ಸ್ಟಿಚ್ ಮಾಡೋದು ಬಾಕಿ ಇದೆ. ಈಗೇನು ತೋರಿಸ್ತಾ ಇದ್ದೀನಿ, ಇವು 6 ಪೀಸ್ಗೆ ಒಂದಕ್ಕೆ 60 ರೂಪಾಯಿ ಕೊಡ್ತಾರೆ ಇಲ್ಲಿ. ಈ ಡಬಲ್ ಏನಿದೆ ಇದಕ್ಕೆಲ್ಲ 150, ಲೈನಿಂಗ್ ನಾವೇ ಹಾಕಿ ಸ್ಟಿಚ್ ಮಾಡಿದ್ರೆ ಇಷ್ಟು ರೇಟಿದೆ. ಇದು ನೋಡಿ, ಇದರಲ್ಲೊಂದು 4 ಪೀಸ್ ಇದೆ, ಇವನ್ನ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಕೂಡ 60 ರೂಪಾಯಿ. ಇವೆಲ್ಲ ಒಂದೊಂದು ದಿನಕ್ಕೇ 4, 5 ಅಥವಾ 6 ಆಗುತ್ತೆ, ಕರೆಂಟ್ ಇದ್ದರೆ, ಟೈಮ್ ಇದ್ದರೆ. ಇಲ್ಲಾಂದರೆ ಸ್ವಲ್ಪ 3, 4 ಆಗ್ತವೆ. ಇವು 5 ಪೀಸ್ ಇದೆ, 3 ಕಟ್ ಮಾಡಿಟ್ಟಿದ್ದೀನಿ, ಇನ್ನೂ 2 ಕಟ್ ಮಾಡೋದು ಬಾಕಿ ಇದೆ. ಇದು ಇದರಲ್ಲಿ ನೋಡಿ, ಇವು ಒಂದೇ ಮನೆಯದು, ಇದು ತಾಯಿ ಮಗಳದು. ಇದು ಏನಿದೆ ಇದು ಮಗಳದು 2 ಬ್ಲೌಸು ತೊಗೊಂಡೋಗಿದ್ದಾರೆ ಇದರಲ್ಲಿ ಆಲ್ರೆಡಿ 5 ಇತ್ತಿದು. ಇದನ್ನು ಅಷ್ಟೇ ಏನಿಲ್ಲ, ಇದಕ್ಕೆ ಸುಮ್ಮನೆ ಒಂದು ಲೇಸ್ ಅಟ್ಯಾಚ್ ಮಾಡಿರೋದು 180 ರೂಪಾಯಿ ಅದು. ಈ ಬ್ಲೌಸಿಗೆ ಏನಿದೆ 200 ರೂಪಾಯಿ ಇದೆ ಇದಕ್ಕೆ, 200 ರೂಪಾಯಿ. ಆದರೂ ಇವೆಲ್ಲ ಪೊಟ್ಲಿ ಮಾಡೋದು ಡಿಸೈನ್ ಸ್ವಲ್ಪ ಲೇಟ್ ಆಗುತ್ತೆ, 250 ಅಂದರೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ 200 ರೂಪಾಯಿ. ಲೈನಿಂಗ್ ಕೂಡ ನಂದೇನೆ, 50 ರೂಪಾಯಿ ಸಾಕು ಡಿಸೈನ್ಗೆ ಅಂತಾರೆ, ಲೇಸಿಗೆ ಹೋಗುತ್ತೆ ನಮ್ಗೆ 50 ರೂಪಾಯಿ. ಇದಕ್ಕೆ 200. ಇದು ಏನಿದೆ ಇದು ಕೂಡ ಹಾಫ್ ಸ್ಲೀವು ಪ್ಲೇನ್ ಬ್ಲೌಸ್, ಇದು ಸಾದಾ ಸಿಂಗಲ್ ಸಿಂಗಲ್ ಇದ್ರೂ ಇದಕ್ಕೆ ನಾನೇ ಚಿಕ್ಕದಾಗಿ ಪಫ್ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಇದು. ಇದಕ್ಕೂ ಕೂಡ 60 ರೂಪಾಯಿ ಈ ಬ್ಲೌಸ್ಗೆ ರೇಟ್ ಇರೋದು. ತುಂಬಾ ಕಡಿಮೆ ನಮ್ಮ ಕಡೆ ರೇಟು ಸಿಟಿಗೆ ಕಂಪೇರ್ ಮಾಡಿದ್ರೆ. ಇದು ನೋಡಿ, ಇದರಲ್ಲಿ ಈ ಥರ ಡಿಸೈನ್ ಮಾಡಿಸಿದ್ದಾರೆ. ಇದಕ್ಕೂ ಕೂಡ 200 ರೂಪಾಯಿ ಕೊಟ್ಟಿದ್ದಾರೆ, ಲೈನಿಂಗ್ ನಂದೇ. ಇದು ಏನಿದೆ ಈ ಥರ ಫಾಟ್ ನೆಕ್ಕಲ್ಲಿ ಇದು ಡಿಸೈನ್ ಮಾಡಿರೋದು. ಇದಕ್ಕೆ 250 ರೂಪಾಯಿ. ಪ್ಯಾಚ್ ವರ್ಕ್ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿರೋಂಥದ್ದು. ಇಲ್ಲಿ ಕೊಡೋ ರೇಟಿಗೆ ಅದಕ್ಕೆ ನಮಗೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ರೆ ಏನು ಉಳಿಯಲ್ಲ ಅನ್ನೋದು ಕ್ಯಾನ್ವಾಸ್ ಹಾಕ್ದಿರೇ ಸ್ಟಿಚ್ ಮಾಡಿಬಿಡೋದು. ನೋಡಿ, ಇದಕ್ಕೂ ಕೂಡ 250 ರೂಪಾಯಿ. ಈ ಬ್ಲೌಸ್ ಏನಿದೆ ಇದು ಸ್ಯಾರಿ ಪೀಸ್ ಒಂಚೂರು ಕಟ್ ಮಾಡಿಕೊಂಡು ಸುಮ್ಮನೆ ಸ್ವಲ್ಪ ಈ ರೀತಿಯಾಗಿ ಡಿಸೈನ್ ಮಾಡಿರೋದು. ಇದಕ್ಕೂ ಕೂಡ 220 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಇನ್ನು. ಇದು ನೋಡಿ, ಒಂದಷ್ಟು ಪ್ಲೇನ್ ಬ್ಲೌಸು ಲೈನಿಂಗ್ ಹಾಕಿ, ಅಂದ್ರೇನು ಏನು ಡಿಸೈನ್ ಇಲ್ಲ. ಇದು ಕೂಡ ಒಂದು 5 ಪೀಸ್ ಇದೆ. ಇದೂ ಅಷ್ಟೇ, ಒಂದು ಪೀಸಿಗೆ 150 ರೂಪಾಯಿ. ಇದು ಆವಾಗಲೇ ತೋರಿಸಿದ್ನಲ್ಲ ಡಿಸೈನ್ ಬ್ಲೌಸ್ ಅಂತ, ಅದು ಮಗಳದು, ಇದು ಅವ್ರ ತಾಯಿದು. ಇದು ಎಲ್ಲವೂ ಫುಲ್ ತೋಳು ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿರೋದು. ಒಂದಕ್ಕೆ 150 ರೂಪಾಯಿ. ನಾನು ಏನಂದರೆ ಆವಾಗಿಂದ ಆವಾಗಲೇ ಹುಕ್ಸು ಸ್ಟಿಚ್ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ತುಂಬಾ ನಮಗೆ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಸ್ಟಿಚ್ ಮಾಡಿ ಇಟ್ಬಿಡ್ಬೋದು, ಆಮೇಲೆ ಅವನ್ನ ಹುಕ್ಸ್ ಮಾಡಬೇಕಾದ್ರೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ನಾನು ಯಾವಾಗ ಸ್ಟಿಚಿಂಗ್ ಮುಗಿಯುತ್ತೆ ಆವಾಗಲೇ ನಾನು ಹುಕ್ಸ್ ಎಲ್ಲನೂ ರೆಡಿ ಮಾಡಿ ಕಟ್ಟಿ ಇಟ್ಬಿಡ್ತೀನಿ. ಅದಕ್ಕೇ ಈಸಿ ಆಗುತ್ತೆ ಸ್ವಲ್ಪ ಅಂತ. ಇಷ್ಟೆಲ್ಲ ಸ್ಟಿಚ್ ಮಾಡಿದ್ರು ಒಂದು ದಿನಕ್ಕೆ 300ರಿಂದ 500ವರೆಗೂ ಆಗುತ್ತೆ. ಡ್ರೆಸ್ಸು ಡಿಸೈನ್ ಬ್ಲೌಸಲ್ಲೇ ಸ್ವಲ್ಪ ನಮಗೆ ಹೆಲ್ಪ್ ಆಗೋದು. ನಿಮ್ಮ ಕಡೆ ಯಾವ ಥರ ರೇಟ್ ಇದೆ ಅಂತ ಪ್ಲೀಸ್ ನನಗೂ ಹೇಳಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.